ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2010 ಮಾಡಲು ಒಂದು ಈಕೋ ಗಾಡಿ ಸೇಲಿಗೆ ಬಂದಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಒಂದು ಫುಲ್ ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಅದಾದಮೇಲೆ ಓನರ್ ನಂಬರ್ ಸಹ ಹಾಕಿರ್ತೀನಿ ವೀಡಿಯೋದಲ್ಲಿ, ನೀವು ಡೈರೆಕ್ಟಾಗಿ ಓನರ್ಗೆ ಸಹ ಕರೆ ಮಾಡ್ಬೋದು. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಒಂದು ಯೂಟ್ಯೂಬಲ್ಲಿ ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದರೂ ಒಂದು ಲೋ ಬಜೆಟಲ್ಲಿ ನೋಡ್ತಾ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮದು ಯಾವುದೇ ಗಾಡಿ ಇರಲಿ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿಯಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗಬೇಡಿ, ವಾಟ್ಸಪ್ಪಲ್ಲಿ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನೀವೇನು ಮಾಹಿತಿ ಕೊಟ್ಟಿರ್ತೀರೋ ಆ ಮಾಹಿತಿದು ಒಂದು ಆಡಿಯೋ ಕ್ಲಿಪ್ಪು ಮತ್ತು ನೀವು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದೇ ನಂಬರ್ನೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಯಾರಾದರೂ ನೋಡ್ತಾ ಇರೋಂಥವ್ರು ನೀವು ಹೇಳಿದ ಮಾಹಿತಿ ಇಷ್ಟ ಆಗಿ ನಿಮಗೆ ಗಾಡಿ ಏನಾದರೂ ಅವ್ರಿಗೆ ಇಷ್ಟ ಆಯಿತು ಅಂದರೆ ನಿಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಯಾವುದೇ ಥರದ ಕಮಿಷನ್ ಕೂಡ ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ಮಿಸ್ಸಾಗಿ ಇದು ಓನರ್ ನಂಬರ್ ಅಂದ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ದಾರೆ ವೀಕ್ಷಕರೇ. ಇದು ಓನರ್ ನಂಬರ್ ಅಲ್ಲ, ನಿಮಗೆ ಓನರ್ ನಂಬರು ಮುಂದೆ ವೀಡಿಯೋದಲ್ಲಿ ಸಿಗುತ್ತೆ ವೀಕ್ಷಕರೇ. ವೀಡಿಯೋನ ಪೂರ್ತಿ ನೋಡಿ. ಇದು ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಮಾತ್ರ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು, ಓಕೆ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ಸ್ವಲ್ಪ ಡೀಟೇಲ್ಸ್ ಕಾಂಟ್ಯಾಕ್ಟ್ ಅದೇನೇನು ಮಾಹಿತಿ ಕೊಟ್ಟಿದ್ದಾರೆ ಆ ಮಾಹಿತಿನ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅದಾದಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ ಇವಾಗ, ಅವರಿಗೆ ಕೂಡ ಓನರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ, ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ ಸರ್.
ಓಕೆ ಸರ್, ಅದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿದು ಡೀಟೇಲ್ಸ್ ಹೇಳಿ ಸರ್.
ಸರ್, ಅದು ಸರ.
ಹಾಂ, ಹೇಳಿ, ಮಾಡಲಿ ಎಷ್ಟು?
ಅದು ಒಂದು ವಾಟ್ಸಪ್ ಹಾಕ್ಯಾನಲ್ಲ ಸರ್, ಅದು 83 ನಂಬರ್ ಹಾಕ್ಯಾನ ನೋಡಿ ಸರ್. ಅವ್ರಿಗೆ ಹಾಕ್ಬೇಕು ಸರ್, ಅದನ್ನು ಹಾಕ್ಬರಿ ನಂಬರ್ ಸರ್, ಯೂಟ್ಯೂಬ್ ಸರ್.
ಓಕೆ, ಆ ನಂಬರೇ ಹಾಕ್ತೀನಿ.
ಹ್ಞೂ ಸರ್.
ಈ ಗಾಡಿ ಡೀಟೇಲ್ಸ್ ಹೇಳಿ, 2000 ಎಷ್ಟು ಮಾಡಲದು?
2010 ಸರ.
ಓಕೆ.
ಫ್ರೆಶ್ ಇನ್ಸೂರೆನ್ಸ್ ಕಟ್ಟೈತಿ, ಹಿಂದೂ ಎರಡು ಹೊಸ ಟೈರು.
ಓಕೆ.
ಇಂಜನ್ ಕಂಡೀಷನ್ ಇದೆ ಸರ್ ಅದು.
ಹ್ಞೂ.
Pure petrol sir, 7 seater.
7 seater.
ಹ್ಞೂ ಸರ್.
ಓಕೆ, ಎಷ್ಟು ಓಡಿದೆ ಅಂದರೆ ಗಾಡಿ ಅದು?
ಗಾಡಿ ಸರ 1.60 ಹೊಡೈತೆ ಸರ್.
1,60,000 ಓಡಿದೆ ಈಗ.
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಮುಂದಲ ಟೈರ್ ಎಷ್ಟಿದೆ ಸರ್ ಅವು?
ಮುಂದೊಂದು ಸರ 50-60 ಐತೆ ಸರ.
ಓಕೆ.
ಹಿಂದಲ್ದು 95 ಐತೆ ಸರ್.
ಓಕೆ, ಇದು LPG ಹಾಕ್ಸಿದ್ದೀರಾ?
ಏನು ಸರ್?
LPG ಇದೆಯಾ?
ಹಾಂ, LPG ಇಲ್ಲ sir, pure petrol.
Only petrol.
ಹ್ಞೂ.
ಓಕೆ, ಇನ್ನೇನು ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಹ್ಞೂ, 4 ಓನರ್ ಆಗ್ಯದ ಸರ್.
ಓಕೆ,
ಐದು ಐದು ಆಗ್ಯದ ಸರ್.
ಈಗ 5 ಆಗಿದೆಯಾ?
ಹ್ಞೂ ಸರ್.
ಹಾಂ ಹಾಂ ಹಾಂ. ಅಂದರೆ ಗಾಡಿಗೆ ಏನು ಟಿಂಕರಿಂಗ್ ಕೆಲಸ ಏನಿಲ್ಲಲ್ಲ?
ಏನಿಲ್ಲ ಸರ್, ಟಿಂಕ್ರಿಂಗ್ ಏನಿಲ್ಲ.
ಓಕೆ, ರನ್ನಿಂಗ್ ಚೆನ್ನಾಗಿದೆ.
ಹ್ಞೂ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಸಿರ್ಸಿಯಲ್ಲಿ ಅದು.
ಸಿರ್ಸಿ ಟೌನಾ?
ಹ್ಞೂ ಸರ್. ಹಾಂ, ಟೌನ್, ಸಿರ್ಸಿ ಟೌನಲ್ಲಿ.
ಓಕೆ, ಗಾಡಿಗೆ ಏನು ಹೇಳ್ತೀರಾ ರೇಟ್ ಅದು?
ಸರ್, ಅವರು ನಾವು ಕೊಟ್ಬೇಕು ಸ್ವಲ್ಪ ಇದು ಮಾಡ್ಸ್ಯಾರ, ರಿಪೇರಿ ಗಿಪೇರಿ ಮಾಡ್ಸ್ಯಾರ ಸರ್. ಅವ್ರು ಏನೇನೋ ಮಾಡ್ಸ್ಯಾರ, ಖರ್ಚು ಮಾಡ್ಯಾರ. 185 ಹೇಳ್ಯಾರ ರೀ.
ಹಾಂ,
ಅದು 185 ಹಾಕಂತ ಹೇಳ್ಯಾರ ಸರ್.
ಅದೇ ಫೈನಲ್ ಅಂತ?
ಹ್ಞೂ ಸರ್, ಅದು ನಾನು ಅವಾಗ ಅಷ್ಟು ಕೊಟ್ಟೆನಲ್ಲ ಸರ್, ಹೇಳಿದ್ನಲ್ಲ.
ಹ್ಞೂ.
ಅದು ಮತ್ತೆ ಈ ಟೈಪ್ ಆಗೈತೆ ಸರ್. ಅದು 185 ಹಾಕ್ಯಾರ ನೋಡಿ ಸರ್.
1,85,000.
ಹ್ಞೂ ಸರ್.
ಓಕೆ, ಅಷ್ಟಕ್ಕೆ ಹೋಗೋ ಡೌಟ್ ಇದೆ. ಸ್ವಲ್ಪ ಕಡಿಮೆ ಮಾಡಿದರೆ ಅವರು ಸ್ವಲ್ಪ ಬೇಗ ಹೋಗ್ಬೋದು.
ಹ್ಞೂ ಸರ್. ಹ್ಞೂ, ನೋಡಿ ಸರ್, ಹಾಕಿರಿ ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಸರ್.
ಹ್ಞೂ.
ಹ್ಞೂ ಸರ್, ಆ ನಂಬರ್ ಹಾಕ್ಯಂಡು ಕಳ್ಸೇನಿ ಸರ್, ವಾಟ್ಸಪ್ಪಿಗೆ ಕಳ್ಸೀನಿ.
ಹಾಂ,
ಆ ನಂಬರ್ ಮೆನ್ಷನ್ ಮಾಡಿರಿ, ಅವ್ರು ಮಾತಾಡ್ತಾರೆ ಸರ್.
ಸರಿ ಸರಿ, ಆಯಿತು. ಆ ಒಟ್ಟು ಡೀಟೇಲ್ಸ್ ಎಲ್ಲ ನೀವು ಕೊಟ್ಟರಲ್ಲ ಸಾಕು.
ಹ್ಞೂ ಸರ್.
ವೀಡಿಯೋದಲ್ಲಿ ಅವ್ರ ನಂಬರ್ ಹಾಕ್ತೀನಿ.
ಹ್ಞೂ ಸರ್.
ಅವ್ರ ನಂಬರ್ ಹಾಕಿದ್ಮೇಲೆ ನಮ್ಮ ಯೂಟ್ಯೂಬ್ ನೋಡ್ತಾರೆ ಅಂತಾರೆ. ನಿಮ್ಮ ಗಾಡಿ ಈಗ ಹೆಂಗೆ ಬೇಗ ಸೇಲಾಗಿ ಮತ್ತೆ ಅವರೇನೋ ಸ್ವಲ್ಪ ಏನಾಯ್ತು ಪ್ರಾಬ್ಲಮ್ ಹೇಳಿದ್ದು?
ಅವ್ರಿಗೇನೋ ಅಮ್ಮ ಏನಾಯ್ತು ಸರ್, ಅವರು ಹಿಂಗೆ ನಮ್ಮ ಸ್ವಲ್ಪ ಇದಾಗ್ಬೇಕು ರೀ, ಅವ್ರಿಗೆ ಕೊಟ್ಟು ಇದು ಮಾಡಿದ್ವಿ, ವ್ಯವಹಾರ ಮಾಡಿದ್ವಿ.
ಓಕೆ.
ಆದ್ರೆ ಅದು ಮತ್ತೇನೋ ಖರ್ಚು ಮಾಡ್ಯಾರ ಸರ್, ಅವ್ರದ್ದು ಏನಾದ್ರು ದುಡ್ಡಿನ ಪ್ರಾಬ್ಲಮ್ ಬಂದೈತಿ ಏನೋ ಗೊತ್ತಿಲ್ಲ ಸರ್.
ಹ್ಞೂ.
ಅದಕ್ಕೆ ಹಿಂಗಂದ್ರೆ ಆಯ್ತು ರೂಪಾಯಿ ಯೂಟ್ಯೂಬ್ಗೆ ಹಾಕ್ಬಿಡ್ತೇನೆ, ಮತ್ತು ಹಾಕಿದ್ದು ನಾ ಕ್ಯಾನ್ಸಲ್ ಮಾಡಿ ತಪ್ಪು ಮಾಡಿದ್ನಲ್ವ ಅಂತ ಹೇಳಿದೆ. ನಿಮ್ಗೆ ಕ್ಯಾನ್ಸಲ್ ಅಂದ್ರೆ ನಿಮ್ಗೆ ಹಾಕಿದ್ನಲ್ಲ ಸರ್ ಮತ್ತೆ ಹೊಳ್ಳಿ.
ಓಕೆ, ಇವಾಗ ಓಕೆ, ಈಗ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆಯಾ ಆಲ್ರೆಡಿ?
ಇಲ್ಲ ಇಲ್ಲ ಸರ್, ನನಗೆ ಈಗ CC ಕೀಳಕ್ಕೆ ಅವ್ರ ಪಾಪ ಎಲ್ಲ ಇದು ಮಾಡಿದ್ರು, ಮತ್ತು ಬೇಡ ಅಂತಂದು ಅದಕ್ಕೆ ಯಾಕೆ ರೊಕ್ಕ ಖರ್ಚು ಮಾಡೋದು, ಪಾರ್ಟಿ ಹೆಚ್ಚಿಗೆ ಹಾಕಾರ, ಯೂಟ್ಯೂಬ್ಗೆ ಹಾಕ್ಬಿಡೋಣ ತಡಿಪ ಅಂತ ಹೇಳಿದೆ ಸರ್.
ಹ್ಞೂ. ಸರಿ ಸರಿ, ನಿಮ್ಮ ಗಾಡಿ ತುಂಬ ಜನ ಬೇಗ ಸೇಲ್ ಆಗ್ತಿತ್ತು.
ಹ್ಞೂ ಸರ್, ಆಗ ಶೇಲ ಆತು ಸರ್. ಅವತ್ತು 3 ಮಂದಿ ಬರಕತ್ಯಾರ, ಅವ್ರು ಪುರ್ಸತ್ತಿದ್ರ ರಾತ್ರಿ ಬಂದು ತಗೊಂಡು ಹೋದ್ರು ಸರ. ಬ್ಯಾರೆ ಬರಕತ್ಯಾರ ಅವ್ರು ಕೊಯ್ದು ಮತ್ತೆ ಮರ್ದಿವ್ಸ ಹೇಳ್ತಾರೆ ಸರ್, ಅವರೆಲ್ಲ ಪಾರ್ಟಿ ಇಲ್ಲ ಕಟ್ಟನ ಮ್ಯಾಕೆ ಹೇಳ್ತಾರೆ ಸರ್.
ಹ್ಞೂ.
ಏನು ಮಾಡ್ಕ್ರಿ, ಪಾಪ ದೂರ ದೂರಿಂದ ಬರಕತ್ತೈತೆ ಸರ್ ಅವರೆಲ್ಲ.
ಹಾಂ ಹಾಂ.
ಆ ಕಡೆ ಕೊಡಗು, ಆ ಕಡೆ ಮೈಸೂರು, ಮಂಡ್ಯ, ಈ ಕಡೆ ಶಿವಮೊಗ್ಗ, ಚನ್ನಗಿರಿಯಿಂದ ಆ ಕಡೆ ಎಲ್ಲ ಫೋನ್ ಮ್ಯಾಗ ಮ್ಯಾಗ ಬರಕತ್ತೆ ಸರ್.
ಹ್ಞೂ.
ಗುಲ್ಬರ್ಗ ಆ ಕಡೆಯಿಂದ ಬಂದವು ಸರ್ ನಮ್ಗೆ.
ಹೌದೌದು.
ಹ್ಞೂ ಸರ್, ಅದು ಸೇಲ್ ಆಕತ್ತೆ ಸರ್, ಅದೇನಾಗಿಲ್ಲ ಗಾಡಿ. ಅವ್ರು ಇದು ಮಾಡಕತ್ತಿದ್ರೆ ಮತ್ತು ನೋಡಪ್ಪ ರಿಸ್ಕ್ ಮಾಡ್ಕೊಳೋದು ಬೇಡ, ಯೂಟ್ಯೂಬ್ಗೆ ಹಾಕ್ತೇವೆ, ಮತ್ತು ದುಡ್ಡಂತೂ ಎಲ್ಲ ಈಗ ಅಲ್ಲಿ ನಾವು ಬೇರೆ ಗಾಡಿ ಕೊಟ್ಟು ಕುತ್ಕೊಂಡ್ಬಿಟ್ಟವಿ, ಹಿಂಗಾಗೈತಿ.
ಹ್ಞೂ ಹ್ಞೂ
ಯೂಟ್ಯೂಬ್ಗೆ ಹಾಕ್ತೀವಿ, ಸೇಲ್ ಆಕೈತಿ, ತಲೆ ಕೆಡಿಸ್ಕೊಬೇಡ್ರಿ, ಆ ಗಾಡಿ ಆ ರೇಟಿಗೆ ಹೋಗೈತಿ ಅಂತ ಹೇಳಿದ್ವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಸರಿ ಸರ್, ಆಯಿತು. ಇವಾಗ ಹಾಕ್ತೀನಿ, ಅವ್ರ ನಂಬರ್ ಹಾಕ್ತೀನಿ.
ಹ್ಞೂ ಸರ್.
ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿ, ಯಾಕಂದರೆ ಹಿಂಗೆ ಯೂಟ್ಯೂಬ್ ಹಾಕಿದ್ವಿ, ನಿಮ್ಗೆ ಯಾರಾನ ಫೋನ್ ಮಾಡಿದರೆ ಮಾತಾಡಿರಿ ಅಂತ ಹೇಳಿರಿ ಅವ್ರು.
ಹ್ಞೂ ಸರ್, ಹೇಳ್ತೇನೆ ಸರ್, ಹೇಳ್ತೇನೆ.
ಓಕೆ, ಆಯಿತು.
ಹ್ಞೂ, thanks sir.
Okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಹೇಳಿರೋಂಥ ಒಂದು ಡೀಟೇಲ್ಸು. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮತ್ತು ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ಏನು ಮೊಬೈಲ್ ನಂಬರ್ ಕಾಣಿಸ್ತಿಲ್ಲ ಆ ನಂಬರ್ಗೆ ಕರೆ ಮಾಡಿದರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದನೇ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಕರೆ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸೋಣ ಮರಿಬೇಡಿ. ಹಾಗೆ ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೀವು ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ಯಾವುದೇ ಥರದ ಕಮಿಷನ್ ಕೂಡ ಇರೋದಿಲ್ಲ. ಸ್ವಲ್ಪ ರೆಫರ್ ಮಾಡಿ, ನಿಮ್ಮಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ. Thank you.